ಹಾಯ್ ಲೇಡೀಸ್, ಮನೆಯಲ್ಲೇ ಕೂತ್ಕೊಂಡು ಸ್ವಂತ ಬಿಸ್ನೆಸ್ ಮಾಡಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಗಳಿಸಬೇಕಾ? ಇನ್ಯಾಕೆ ತಡ? ನಾವು ಹೇಳೋ ಜಾಗದಲ್ಲಿ ಇಡೀ karnataka ಅಲ್ಲ, ಸೂರತ್ತಲ್ಲೂ ಇಷ್ಟು ಕಮ್ಮಿ ಬೆಲೆಗೆ ರೇಷ್ಮೆ ಸೀರೆ ಸಿಗಲ್ಲ. ಯಾಕಂದ್ರೆ ಇವರೇ ಮ್ಯಾನುಫ್ಯಾಕ್ಚರರ್ ಆಗಿದ್ರಿಂದ ಮಧ್ಯವರ್ತಿಗಳ ಕಾಟ ಇರಲ್ಲ, ಸೀದಾ ನೇಕಾರರಿಂದ ಗ್ರಾಹಕರ ಕೈಗೆ ಹೋಗುತ್ತೆ.
ಹೋಲ್ಸೇಲ್ ಮಾರೋವಂಥವ್ರು ಬಂದು ತೊಗೊಂಡೋಗ್ಬೋದು. ಫುಲ್ ರೀಸನಬಲ್ ಆಗಿ ಕೊಡ್ತೀವಿ, ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ. ನಾವು ಚಿಕ್ಕಪೇಟೆಗೆಲ್ಲ ಸಪ್ಲೈ ಕೊಡ್ತಾ ಇದ್ದೀವಿ. ಒಂದು ಸೀರೆ ಬೇಕಾ ಒಂದೇ ಕೊಡ್ತೀವಿ, ಎರಡು ಸೀರೆ ಬೇಕಾ ಎರಡೇ ಕೊಡ್ತೀವಿ. ಏನಪ್ಪ ಅಂದರೆ ಅವರು ಬಿಸ್ನೆಸ್ ಮಾಡಬೇಕು ಸ್ವಂತ.
ರೀಸನಬಲ್ ಆಗಿದೆ, ನಮಿಗೂ ರೀಸನಬಲ್ ಆಗಿ ಹಾಕೊಟ್ಟಿದ್ದಾರೆ.
ಕಮ್ಮಿ ಹಾಕೊಟ್ರು.
ಜಾಸ್ತಿ ಬೆಲೆಗೆ ಮಾರ್ತಿಲ್ಲ ಅಂದರೆ ನಮ್ಮ ತಾತ ಮುತ್ತಾತನ ಪರಂಪರೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಮುಂದಿನ ಪೀಳಿಗೆನೂ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ. ಕೈಮಗ್ಗ ನಶಿಸಿ ಹೋಗ್ತಿರೋದು ತುಂಬಾ ಬೇಜಾರಿದೆ. ಆದಷ್ಟು ಉಳಿಸ್ಕೊಳೋದು ಬೆಳೆಸ್ಕೊಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಮತ್ತೆ ಕಸ್ಟಮೈಸ್ ಎಲ್ಲ ಮಾಡ್ಕೊಂಡು ಕೊಡ್ತೀವಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಎಲ್ಲ ಮಾಡ್ಕೊಡ್ತೀವಿ. ಬೇಕಂದ್ರೆ ಕಸ್ಟಮರ್ಸು ನಾಲ್ಕು ಅಂಗಡಿ ವಿಚಾರಿಸ್ಕೊಂಬರ್ಲಿ, ವಿಚಾರಿಸ್ಕೊಂಡ್ಬಂದು ನಂತರ ನಮ್ಮ ಹತ್ರ ಖರೀದಿ ಮಾಡಿ.
ಯಾರೇ ಫೋನ್ ಮಾಡ್ಕೊಂಬಂದ್ರು ಫ್ಯಾಕ್ಟ್ರಿ ನೋಡಿ, ಮಗ್ಗ ನೋಡಿ, ಸೀರೆ ತಯಾರಾಗೋದು ನೋಡಿ, ಆಮೇಲಿಂದ ಸೀರೆ ತೊಗೊಂಡೋಗಿ ಅಂತ ಹೇಳ್ತೀವಿ.
ಬ್ರಾಂಚ್ ಮಾಗಡಿಲಿ ಓಪನ್ ಆಯಿತು, ಬೆಂಗಳೂರು ಬ್ಯಾಡ್ರಳ್ಳಿಲಿ ಓಪನ್ ಆಗಿದೆ, ಇಲ್ಲಿಂದ ಹುಲಿಯೂರು ದುರ್ಗದಲ್ಲಿ ಓಪನ್ ಆಗಿದೆ, ಕಲ್ಲೂರಲ್ಲಿ ಓಪನ್ ಮಾಡಿದ್ವಿ.
ನಮ್ಮ ತಾತ ಅವರೆಲ್ಲ ಫಸ್ಟು ಇಲ್ಲಿ ಸೀರೆ ತಯಾರು ಮಾಡಿಕೊಂಡು ಕಂಚಿಗೆ ಹೋಗಿ ಕಂಚಿಲೆಲ್ಲ ಸೀರೆ ಕೊಟ್ಬಿಟ್ಟು ಬರೋರು. ಕೊರೋನಾ ಬಂದಮೇಲೆ ಸ್ವಲ್ಪ ಸ್ಟಾಪ್ ಆಗಿ ನಾವು ನೇಯೋ ಸೀರೆ ನಾವೇ ಸೇಲ್ಸ್ ಮಾಡೋಣ ಅಂತ ನಾವೇ ಅಂಗಡಿಗಳು ಮಾಡ್ಕೊಂಡು ನಾವೇ ಮಾರ್ತಾ ಇದ್ದೀವಿ ಸರ್. ಇವಾಗ ನವಂಬರಿಂದ ತುಂಬ ಮದುವೆಗಳು ಸ್ಟಾರ್ಟ್ ಆಗುತ್ತೆ. ಅವರಿಗೆಲ್ಲ ಒಂದು ಎರಡು ಸೀರೆ ತೊಗೊಂಡು ಮದುವೆ ಮಾಡೋಕ್ಕಾಗೋದಿಲ್ಲ. 50 ಸೀರೆ ಕಮ್ಮಿ 100 ಸೀರೆ 200 ಸೀರೆ ತೆಗೆಯುವಂಥ ಕುಟುಂಬಗಳು ಇರ್ತವೆ. ಅವರೆಲ್ಲ ಬೇಕಾದರೆ ಬಂದು ನಮ್ಮ ಹತ್ರ ಸೀರೆ ನೋಡಿ ಬೆಲೆ ತಿಳ್ಕೊಂಡು ಫೋಟೋ ತಕ್ಕೊಂಡು ನಾವು ಇಷ್ಟು ಗ್ರಾಮೇಜು ಇಷ್ಟೇ ಬರುತ್ತೆ ಅಂತಲೂ ಹೇಳ್ತೀವಿ. ಫೋಟೋ ತಕ್ಕೊಂಡೋಗಿ ಅವ್ರು ನಾಲ್ಕು ಕಡೆ ವಿಚಾರಿಸ್ಕೊಂಬಂದು ನಮ್ಮ ಹತ್ರ ಕಮ್ಮಿ ಅನ್ಸರಿ ಬಂದು ತೊಗೊಂಡೋಗ್ಬೋದು ಸೀರೆನ. ಆಮೇಲೆ ನಮ್ಮದು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಬರುತ್ತೆ, ಸೆಂಟ್ರಲ್ ಗೌರ್ಮೆಂಟಿಂದ ಇದು ತೊಗೊಂಡಿದ್ದೀವಿ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸಮೇತ ಸೀರೆ ಕೊಡ್ತೀವಿ ನಾವು.
ಮಾರ್ಕೆಟಲ್ಲಿ ಪ್ಯೂರ್ ಸಿಲ್ಕ್ ಸೆಮಿ ಸಿಲ್ಕ್ ಬಂದಿದೆ, ಮತ್ತೆ ಡೂಪ್ಲಿಕೇಟ್. ಈಗ ಒಡವೆಲಿ ಹೆಂಗೆ ಒರಿಜಿನಲ್ಲು ಮತ್ತೆ ಡೂಪ್ಲಿಕೇಟ್ ಅಂತ ಇರುತ್ತೆ, ಹಂಗೆ ನಮ್ಮ ಸ್ಯಾರಿಲಿ ಕೂಡ ಪ್ಯೂರ್ ಸಿಲ್ಕು ಸೆಮಿ ಸಿಲ್ಕ್ ಆ ಥರ ಎಲ್ಲ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸೆಮಿ ಸಿಲ್ಕ್ನೇ ಪ್ಯೂರ್ ಸಿಲ್ಕ್ ಅಂತ ಸೇಲ್ ಮಾಡ್ತಾರೆ. ಬಟ್ ನಾವು ಆ ಥರ ಮಾಡಲ್ಲ. ಯಾಕಂದರೆ ಇದರಲ್ಲಿ ದಿನ ಇದ್ದರೆ ನಾವು ಇದರಲ್ಲೇ ಅನ್ನ ಕೆಲಸ ಮಾಡಿ ಅನ್ನ ತಿನ್ನೋದು. ಆ ಕಾರಣಕ್ಕೋಸ್ಕರ ನಾವು ಆ ಥರ ಎಲ್ಲ ಏನು ಮಾಡಲ್ಲ. ಪ್ಯೂರ್ ಸಿಲ್ಕ್ನ ಪ್ಯೂರ್ ಸಿಲ್ಕ್ ಅಂತಲೇ ಹೇಳ್ತೀವಿ. ಮತ್ತೆ ಯಾರು ಕೊಡಲ್ಲ. ಗೌರ್ಮೆಂಟ್ ರಿಜಿಸ್ಟರ್ ಸಿಲ್ಕ್ ಮಾರ್ಕ್ ಬರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಸ್ಯಾರೀಸ್ನ ನಾವು ಸಪ್ಲೈ ಮಾಡ್ತೀವಿ. ಹಾಫ್ ಮಿಕ್ಸ್ ಸ್ಯಾರೀಸ್ನ ಹಾಫ್ ಮಿಕ್ಸ್ ಅಂತಲೇ ಹೇಳ್ತೀವಿ, ಫುಲ್ ಮಿಕ್ಸ್ ಸ್ಯಾರೀಸ್ನ ಫುಲ್ ಮಿಕ್ಸ್ ಅಂತಲೇ ಹೇಳ್ತೀವಿ, ಪ್ಯೂರ್ ಸಿಲ್ಕ್ನ ಪ್ಯೂರ್ ಸಿಲ್ಕ್ ಅಂತಲೇ ಹೇಳ್ಬಿಟ್ಟು ಸೇಲ್ ಮಾಡ್ತೀವಿ ಸರ್. ಏನು ಕಾರಣ ನಮಗೆ ಆ ಲಾಭ ತಿನ್ನೋ ಎಕ್ಸ್ಪೆಕ್ಟೇಷನ್ ಇಲ್ಲ. ಲಾಭ ತಿಂದು ಮಾಡಿದ್ರೆ ನಾವು ದೊಡ್ಡ ಮಟ್ಟಕ್ಕೆ ಬೆಳಿಬೋದಿತ್ತು. ಬಟ್ ಏನು ಕಾರಣಕ್ಕೆ ನಾವು ಅಷ್ಟು ಜಾಸ್ತಿ ಬೆಲೆಗೆ ಮಾರ್ತಿಲ್ಲ ಅಂದರೆ, ಹೋಲ್ಸೇಲ್ ಕೊಡ್ತಿದೀವಿ ಅಂದರೆ ನಮ್ಮ ತಾತ ಮುತ್ತಾತನ ಪರಂಪರೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು, ಮುಂದಿನ ಪೀಳಿಗೆನೂ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ಒಂದು ಕಾರಣಕ್ಕೆ ಮಾಡ್ತಾ ಇದೀವಿ.
ಎಷ್ಟು ವರ್ಷದ ಬಿಸ್ನೆಸ್ ಸರ್ ಇವೆಲ್ಲ?
ಸರ್, ಇದು ನಮ್ಮ ತಂದೆ, ನಮ್ಮ ತಾತ, ನಾವು ನಮ್ಮದು 3 ತಲೆಮಾರಿಂದ ಇದೇ ಮಾಡ್ತಾ ಇರೋದು. ನಮ್ಮ ತಾತ ಅವರೆಲ್ಲ ಫಸ್ಟು ಇಲ್ಲಿ ಸೀರೆ ತಯಾರು ಮಾಡಿಕೊಂಡು ಕಂಚಿಗೆ ಹೋಗಿ ಕಂಚಿಲೆಲ್ಲ ಸೀರೆ ಕೊಟ್ಬಿಟ್ಟು ಬರೋರು. ಅವಾಗೆಲ್ಲ ಹ್ಯಾಂಡ್ಲೂಮ್ಗಳಿತ್ತು, ಕೈ ಮಗ್ಗದಲ್ಲಿ ನೇಯೋರು. ಇವಾಗ ಎಲ್ಲ ಕರೆಂಟ್ ಮಗ್ಗಗಳು ಬಂದಿದೆ. ಈಗ ಕೈ ಮಗ್ಗದಲ್ಲಿ ನೇಯಿಸಿದ್ರೆ ಅವ್ರಿಗೆ ಕೂಲಿ ವರ್ಕೌಟ್ ಆಗಲ್ಲ. ಒಂದು ಸೀರೆ ತಯಾರು ಮಾಡಬೇಕು ಅಂದರೆ ಒಂದು ವಾರ ತಗೊಳುತ್ತೆ. ಒಂದು ವಾರ ಅಂದ್ರೂ ಇವಾಗ ದಿನಗೂಲಿ ಅಂದರೆ 800 ರೂಪಾಯಿ 1000 ರೂಪಾಯಿ ಇಲ್ಲದೆ ಯಾರೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಆ ಥರ ಆಗಿ ಕೈ ಮಗ್ಗದ ಸೀರೆ ಕೊಡಬೇಕು ಅಂದರೆ 10,000 12,000 ಈ ಥರ ಬರುತ್ತೆ. ಅದೇ ಪವರ್ ಲೂಮ್ಸಲ್ಲಿ ತೊಗೊಂಡ್ರೆ ಒಂದು 3,000 ರಿಂದ 4,000 ಕಡಿಮೆ ರೇಟಲ್ಲಿ ಸಿಗುತ್ತೆ. ಯಾಕೆಂದರೆ ಪವರ್ ಲೂಮ್ಸಲ್ಲಿ ದಿನಕ್ಕೆ ಒಂದು ಸೀರೆ ಬರುತ್ತೆ, ಹ್ಯಾಂಡ್ಲೂಮಲ್ಲಿ 8 ದಿನ 7 ದಿನ ಒಂದು ಸೀರೆ ನೇಯಕ್ಕೆ ತೊಗೊಳುತ್ತೆ. ಅದಕ್ಕೂ ಅದಕ್ಕೂ ಅಷ್ಟೇ ಡಿಫ್ರೆನ್ಸ್. ಬಟ್ ರೇಷ್ಮೆ ಕಲಬತ್ತು ಏನಿದೆಯೋ ಕೈ ಮಗ್ಗದಲ್ಲೂ ಇದೆ ಹಾಕೋದು, ಪವರ್ ಲೂಮ್ಸಲ್ಲೂ ಇದೆ ಹಾಕೋದು. ಅದು ಕೆಲಸ ಜಾಸ್ತಿ ಇರುತ್ತೆ ಕೈ ಮಗ್ಗದಲ್ಲಿ. ಅದರಲ್ಲಿ ನಾವು ಒಂದು ಸೀರೆ ತಯಾರಕ್ಕೆ ಕೂಲಿನೇ 4,000 ರೂಪಾಯಿ ಕೊಡಬೇಕಾಗುತ್ತೆ. ಇದರಲ್ಲಿ ಒಂದು 1,000 ರೂಪಾಯಿ 800 ರೂಪಾಯಲ್ಲಿ ಸೀರೆ ತಯಾರಾಗುತ್ತೆ. ಪವರ್ ಲೂಮ್ಸ್ಗೂ ಹ್ಯಾಂಡ್ಲೂಮ್ಗೂ ಇರೋ ವ್ಯತ್ಯಾಸ ಇಷ್ಟೇ.
ಆ್ಯಕ್ಚುಲಿ ನಾವು ನಾನು ಚಿಕ್ಕ ಹುಡುಗರಿಂದನೇ ನಾನು ಇವ್ರ ಜೊತೆ ಬರ್ತಾಯಿದ್ದೆ. ಆವಾಗಲಿಂದನೂ ಇಲ್ಲೇ ತೊಗೋತಾ ಇರೋದು ನಾವು. ಮುಂಚೆಯಿಂದನೂ ಅಷ್ಟು ಪರಿಚಯ ಇದ್ದೀವಿ ನಾವು. ನಂಗೆ ಇಲ್ಲಿ ಮಾಗಡಿಲಿ ಎಲ್ಲಿ ಹುಡುಕಿದ್ರು ಸೀರೆ ಅಷ್ಟೊಂದು ಸ್ಯಾಟಿಸ್ಫೈಡ್ ಆಗಲಿಲ್ಲ. ಇಲ್ಲಿ ನಮಗೆ ಅಷ್ಟೊಂದು ಸ್ಯಾಟಿಸ್ಫೈಡ್ ಆಗ್ತು. ಕಲೆಕ್ಷನ್ಸು ತುಂಬ ಇದೆ, ಎಲ್ಲ ಥರ ಸೀರೆನೂ ಸಿಗುತ್ತೆ ಇಲ್ಲೇ. ಬರೀ ರೇಷ್ಮೆ ಸೀರೆ ಅಂತ ಅಲ್ಲ, ತುಂಬ ವೆರೈಟೀಸ್ ಇದೆ ಇಲ್ಲಿ. ಅಷ್ಟೇ, ನೀವು ಬಂದು ತಗೊಳ್ಳಿ ಅಂತ ಒಂದು ಹೇಳ್ತಾ ಇದ್ದೀನಿ ಅಷ್ಟೇ.
ನಿಮ್ಮ ಅಜ್ಜಿಯವರಿಗೆ ಸರ್ಪ್ರೈಸ್ ಕೊಡಿ.
ಅಜ್ಜಿಗೆ ನಾವು ಕೊಡೋದಕ್ಕೆ ತೊಗೊಂಡ್ವಿ. ಅವರು ತುಂಬ ಚೆನ್ನಾಗಿದೆ ಅಂತ ಒಪ್ಕೊಂಡಿದ್ದಾರೆ ಅದನ್ನು. ತುಂಬ ಸ್ಯಾಟಿಸ್ಫೈಡ್ ಆದರು, ಅವರು ಸ್ಯಾಟಿಸ್ಫೈಡ್ ಆದರು.
ಅಂದರೆ ಎಲ್ಲ ಕಡೆ ಸರ್ಚ್ ಮಾಡಿ ಇಲ್ಲಿ ಬಂದ್ರೆ ನೀವು?
ಹಾಂ, ಎಲ್ಲ ಕಡೆ ಸರ್ಚ್ ಮಾಡಿದ್ವಿ. ಮಾಗಡಿಲಿ ಎಲ್ಲೂ ಕಲೆಕ್ಷನ್ ಅಷ್ಟು ಚೆನ್ನಾಗಿ ಇರಲ್ಲ. ಇದು ಬಿಟ್ಟರೆ, ಅನ್ನಪೂರ್ಣೇಶ್ವರಿ ಬಿಟ್ಟರೆ.
ಬಟ್ ಪ್ಯೂರ್ ಅಂಗಡಿ ಎಲ್ಲ ಇಲ್ಲಿ.
ಸರ್, ರೇಟ್ ವೈಸ್ ನಿಮ್ಗೆ ಹೆಂಗೆ ಅನಿಸ್ತು ಸರ್?
ರೇಟು ತುಂಬ ರೀಸನಬಲ್ ಇದೆ. ನಾನು ನೋಡಿರೋ ಪ್ರಕಾರ ಬೆಂಗಳೂರಲ್ಲಿ ಅಷ್ಟು ರೀಸನಬಲಾಗಿ ಸಿಗಲ್ಲ, ಇಲ್ಲಿ ತುಂಬ ರೀಸನಬಲಾಗಿ ಸಿಗುತ್ತೆ. ಯಾಕಂದರೆ ಇವರು ವೀವರ್ಸ್ ಅಲ್ಲ, ಇವ್ರು ನಮ್ಮ ಅಜ್ಜಿ, ನಮ್ಮ ತಾತ ಅವ್ರಿಗೆಲ್ಲ ಗೊತ್ತು ಇಲ್ಲಿ ಅಂಗಡಿ. ಇವರು ಅಷ್ಟೇ, ಅಜ್ಜಿ ಇವ್ರ ಮುತ್ತಜ್ಜಿ ಕಾಲದಿಂದನೂ ಇದೇ ಕೆಲಸ ಮಾಡ್ತಾ ಇರೋದು ಇವರು. ಆ್ಯಕ್ಚುಲಿ ಇವರು ವೀವರ್ಸ್ ಆ್ಯಕ್ಚುಲಿ.
ಹಾಂ,
ಯಾಕಂದರೆ ಅವರು ಅಷ್ಟೊಂದು ಬಾಡಿಗೆ ರೆಂಟೆಲ್ಲ ಕಟ್ಟಬೇಕು, ಇನ್ನೇನು ಮಾಡ್ತಾರೆ ಅವರು ತಾನೇ. ಅಷ್ಟು ರೀಸನಬಲಾಗಿ ಕೊಡೋಕ್ಕೆ ಚಾನ್ಸೇ ಇಲ್ಲ. ಇಲ್ಲಿ ತುಂಬ ಚೆನ್ನಾಗಿದೆ, ಸ್ಯಾಟಿಸ್ಫೈಡ್ ಆಗ್ತದೆ ನಮಗೆ.
ನಿಮ್ಮ ಪ್ರಕಾರ ಅಂದರೆ ಒಂದ್ಸರಿ ಇಲ್ಲಿ ನೋಡ್ಕೊಂಡೋದ್ರೆ ನಿಮ್ಗೆ ಗೊತ್ತಾಗುತ್ತಂತನಾ?
ಹಾಂ, ಬಂದು ನೋಡ್ಕೊಂಡು ಹೋದರೆ ನಿಮಗೆ ಗೊತ್ತಾಗುತ್ತೆ.
ಇಡೀ karnataka ಎಲ್ಲಿ ಬೇಕಾದ್ರೆ ಸಪ್ಲೈ ಕೊಡ್ತೀರಾ ಸರ್?
ಎಲ್ಲಿ ಬೇಕಾದ್ರೂ ಸಪ್ಲೈ ಕೊಡ್ತೀವಿ ಸರ್. ಆಮೇಲೆ ನಮ್ಮ ಹತ್ರ ಮಾಗಡಿಯವರೇ ಬರಲ್ಲ ಸರ್, ಎಲ್ಲ ಹೊರಗಡೆಯಿಂದ ಎಲ್ಲ ಜನಗಳು ಬರ್ತಾರೆ. ಈಗ ಇವಾಗ ಇಲ್ಲೊಬ್ರು ತೊಗೊಂಡಿರ್ತಾರೆ ನಮ್ಮ ಹತ್ರ, ಅವ್ರಿಗೆ ರಿಲೇಷನ್ ಚಿತ್ರದುರ್ಗದಲ್ಲಿ ಇರ್ತಾರೆ, ಹುಬ್ಳಿಲಿ ಇರ್ತಾರೆ. ಅವ್ರದ್ದೇನು ಅವ್ರ ಮನೇಲಿ ಮದುವೆ ಇತ್ತು ಅಂದಾಗ, ಏ ಇಲ್ಲಿ ಬನ್ನಿ ತೊಗೊಬೋದು, ಸ್ವಂತ ತಯಾರು ಮಾಡ್ತಾರೆ, ಫ್ಯಾಕ್ಟ್ರಿ ಮಗ್ಗ ಮಿಷಿನ್ ಎಲ್ಲ ನೋಡಿಕೊಂಡು ಬಂದು ಸೀರೆ ತೊಗೊಂಡು ಹೋಗ್ಬೋದು ನಮ್ಮ ಹತ್ರ. ಈ ಕೆಲವರೆಲ್ಲ ವ್ಯಾಪಾರ ಮಾಡೋರು ಏನು ತೋರಿಸಲ್ಲ, ಕರ್ಕೊಂಡೋಗ್ತಾರೆ ಶೋರೂಮಲ್ಲಿ, ನಾವೇ ತಯಾರು ಮಾಡಿದ್ದು ನಮ್ಮದೇ ಸೀರೆ ಅಂತ ವ್ಯಾಪಾರ ಮಾಡ್ತಾರೆ. ನಾವು ಆ ಥರ ಮಾಡಲ್ಲ. ಯಾರೇ ಫೋನ್ ಮಾಡ್ಕೊಂಬಂದ್ರು ಫಸ್ಟು ಬಂದು ಫ್ಯಾಕ್ಟ್ರಿ ನೋಡಿ, ಮಗ್ಗ ನೋಡಿ, ಸೀರೆ ತಯಾರಾಗೋದು ನೋಡಿ, ಆಮೇಲಿಂದ ಸೀರೆ ತೊಗೊಂಡೋಗಿ ಅಂತ ಹೇಳ್ತೀವಿ.
ಸರ್, ಇವಾಗ ಏನಂದರೆ ಮೈನ್ ಥಿಂಗ್ ಏನಂದರೆ ಮಾರ್ಕೆಟಲ್ಲಿ ಪ್ಯೂರ್ ಸಿಲ್ಕ್ ಥರನೇ ಸೆಮಿ ಸಿಲ್ಕ್ ಬಂದಿದೆ ಮತ್ತು ಡೂಪ್ಲಿಕೇಟ್. ಈಗ ಒಡವೆಲಿ ಹೆಂಗೆ ಒರಿಜಿನಲ್ಲು ಮತ್ತು ಡೂಪ್ಲಿಕೇಟ್ ಅಂತ ಇರುತ್ತೆ, ಹಂಗೆ ನಮ್ಮ ಸ್ಯಾರಿಲಿ ಕೂಡ ಪ್ಯೂರ್ ಸಿಲ್ಕು ಸೆಮಿ ಸಿಲ್ಕ್ ಆ ಥರ ಎಲ್ಲ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸೆಮಿ ಸಿಲ್ಕ್ನೇ ಪ್ಯೂರ್ ಸಿಲ್ಕ್ ಅಂತ ಸೇಲ್ ಮಾಡ್ತಾರೆ. ಬಟ್ ನಾವು ಆ ಥರ ಮಾಡಲ್ಲ. ಯಾಕಂದರೆ ಇದರಲ್ಲಿ ದಿನ ಇದ್ದರೆ ನಾವು ಇದರಲ್ಲೇ ಅನ್ನ ಕೆಲಸ ಮಾಡಿ ಅನ್ನ ತಿನ್ನೋದು. ಆ ಕಾರಣಕ್ಕೋಸ್ಕರ ನಾವು ಆ ಥರ ಎಲ್ಲ ಏನು ಮಾಡಲ್ಲ. ಪ್ಯೂರ್ ಸಿಲ್ಕ್ನ ಪ್ಯೂರ್ ಸಿಲ್ಕ್ ಅಂತಲೇ ಹೇಳ್ಕೊಡ್ತೀವಿ. ಮತ್ತು ಯಾರೂ ಕೊಡಲ್ಲ. ಗೌರ್ಮೆಂಟ್ ರಿಜಿಸ್ಟರ್ಡ್ ಸಿಲ್ಕ್ ಮಾರ್ಕ್ ಬರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಸ್ಯಾರೀಸ್ನೇ ನಾವು ಸಪ್ಲೈ ಮಾಡ್ತೀವಿ. ಆಫ್ ಮಿಕ್ಸ್ ಸ್ಯಾರೀಸ್ನ ಆಫ್ ಮಿಕ್ಸ್ ಅಂತಲೇ ಹೇಳ್ತೀವಿ, ಫುಲ್ ಮಿಕ್ಸ್ ಸ್ಯಾರೀಸ್ನ ಫುಲ್ ಮಿಕ್ಸ್ ಅಂತಲೇ ಹೇಳ್ತೀವಿ, ಪ್ಯೂರ್ ಸಿಲ್ಕ್ನ ಪ್ಯೂರ್ ಸಿಲ್ಕ್ ಅಂತಲೇ ಹೇಳ್ಬಿಟ್ಟೆ ಸೇಲ್ ಮಾಡ್ತೀವಿ ಸರ್. ಏನು ಕಾರಣ ನಮಗೆ ಆ ಲಾಭ ತಿನ್ನೋ ಎಕ್ಸ್ಪೆಕ್ಟೇಷನ್ ಇಲ್ಲ. ಲಾಭ ತಿಂದು ಮಾಡಿದ್ರೆ ನಾವು ದೊಡ್ಡ ಮಟ್ಟಕ್ಕೆ ಬೆಳಿಬೋದಿತ್ತು. ಬಟ್ ಏನು ಕಾರಣಕ್ಕೆ ನಾವು ಅಷ್ಟು ಜಾಸ್ತಿ ಬೆಲೆಗೆ ಮಾರ್ತಿಲ್ಲ ಅಂದರೆ, ಹೋಲ್ಸೇಲ್ ಕೊಡ್ತಿದ್ದೀವಿ ಅಂದರೆ ನಮ್ಮ ತಾತ ಮುತ್ತಾತನ ಪರಂಪರೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು, ಮುಂದಿನ ಪೀಳಿಗೆನೂ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ಒಂದು ಕಾರಣಕ್ಕೆ ಮಾಡ್ತಾ ಇದ್ದೀವಿ ಸರ್ ಈ ಥರ.